ಅಲ್ಲ ರೇ, ಜೀವನದಲ್ಲಿ ಏನ್ ಬೇಕಾದ್ರೂ ಮಾಡಿ, ಆ ಲವ್ ಅಂತೂ ಮಾಡಬೇಡಿ ಕಣ್ರಿ. ಯಾಕೆ ಅಂದ್ರೆ ರಾತ್ರಿ ಹೊತ್ತು ನಿದ್ದೆ ಬರಲ್ಲ, ಬೆಳಿಗ್ಗೆ ಹೊತ್ತು ಕೆಲಸ ಮಾಡೋಕ್ಕಾಗಲ್ಲ, ಹಂಗಾಗ್ಬಿಟ್ಟಿದೆ ಕಣ್ರಿ ಈ ಪರಿಸ್ಥಿತಿ. ನಾನು ಲವ್ ಮಾಡ್ತಿರೋದು ಯಾರು ಅಂತ ಗೊತ್ತಾಗಬೇಕಲ್ಲ ನಿಮ್ಗೆ? ಅದೇ ಕಣ್ರಿ, ಅಂಗಡಿ ಕನಕ ಟೀಚರು. ಇವತ್ತೇನಾದ್ರೂ ಪರವಾಗಿಲ್ಲ, ಈ ಹೂನಾರ ಹಾಕಿ ಈ ತಾಳಿ ಕಟ್ಟಿ ಮದ್ವೆ ಮಾಡ್ಕೊಂಡು ಮಜಾ ಮಾಡ್ಬೇಕಂತಿದ್ದೀನಿ ಅಷ್ಟೇ ಕಣ್ರಿ.
ಹೋಗ ನನ್ನ ಮದುವೆಯಂತೆ, ಆಗ ನನ್ನ ಮದುವೆಯಂತೆ, ಹೋಗ ನನ್ನ ಮದುವೆಯಂತೆ, ನಂಗು ನಿಂಗು ಏನಂತೆ, ಲೋಕವೆಲ್ಲ ಗುಲ್ಲ. Tom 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 Tom.
ರೇ ರೇ ನಿಮ್ಗೆ ಕಣ್ರಿ, ಯಾಕ್ರಿ ಹಿಂಗ್ ಕಣ್ ಬಿಟ್ಕೊಂಡ್ ಮಿಣ್ಕ ಮಿಣ್ಕ ಅಂತ ನೋಡ್ತಾ ಇದ್ದೀರಾ? ನಾಳೆ ನನಗೂ ಕನ್ಕಂಗೂ ಮದುವೆ, ಆದ್ರಿಂದ ಈ ಹಾರ ತಾಳಿ ಎರಡನ್ನೂ ರೆಡಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನಾಳೆ ನೀವು ನಿಮ್ಮ ಮನೆಯವರು ನಿಮ್ಮ ಕುಟುಂಬಸ್ಥರು ಎಲ್ರು ಮರಿದೆ ಊಟಕ್ಕೆ ಬಂದ್ಬಿಡ್ರಿ, ನಾನ್ ಬರ್ತೀನಿ ಕಣ್ರಿ.
ಏನೋ ಬಗ್ಳುತ್ತಾ ಇದೀಯಾ? ತಿಂಗ್ಳ ತಿಂಗ್ಳ ದುಡ್ಡು ಕೊಟ್ಟು ಸೆಟಪ್ ಮಾಡ್ಕೊಂಡಿರೋ ಕನಕನ್ನ ನೀನ್ ಮದ್ವೆ ಆಗ್ತೀಯೇನೋ ಐವಾನ್?
ಲೇ ಮಂಜುನಾಥ, ನಾನೇನ್ ಗಂಡ್ಸಲ್ವೇನೋ? ಕನ್ಕೊಂಡ್ ಮದ್ವೆ ಆಗೋ ತಾಕತ್ತು ನನ್ಗೂ ಐತೆ ಕಣಲೇ. ನೀನು ತಿಂಗಳ ತಿಂಗಳ ದುಡ್ಡು ಕೊಟ್ಟು ಲವ್ ಮಾಡಿದ್ರೆ ನಾನು ಫ್ರೀಯಾಗಿ ಕಲೆಕ್ಷನ್ ಕೊಟ್ಟು ಕೊಟ್ಟು ಲವ್ ಮಾಡಿದ್ದೀನಿ.
ಲೇ ಲೇ ಸಾಕ್ ನಿಲ್ಸಲೇ ನೀನ್ ವರ್ಷನಾ? ಹಿಂಗೆ ಕಣ್ ಕಂಡು ಹುಡ್ಗಿರ್ ಜೊತೆ ಜಲ್ಸಿರ್ಸ್ಕೊಂಡ್ ಹೋದ್ರೆ ಏಡ್ಸ್ ರೋಗ ಬಂದ್ ನಿಗ್ರೋಯ್ತೀಯ ಕಣಲೇ.
ಬಟ್ಟಿದೆ ಲೇ ಮಂಜುನಾಥ, ಕನ್ಕೊಂಡ್ ಮದುವೆ ಆಗೋ ಪವರ್ ನನ್ಗಿಲ್ಲ ಅನ್ಕೊಂಡಿದ್ದೆ ಅಲ್ಲ, ಕನ್ಕೊಂಡ್ ಕುತ್ತಿಗೆ ತಾಳಿ ಕಟ್ಟೋ ಗಂಡು ಈ ಕೆ ಕೆ ಕೃಷ್ಣ ಅನ್ನೋದು ಮರಿಬೇಡ ಕಣಲೇ.
ಲೇ ಲೇ ಜಾಸ್ತಿ ನಿಗ್ರಾಡ್ಬೇಡ ಕಣಲೇ, ಅದ್ ಹೆಂಗ್ ಮದ್ವೆ ಆಗ್ತೀಯ ಅಂತ ನಾನು ನೋಡೇ ನೋಡ್ತೇನೆ.
ಲೇ ಮಂಜುನಾಥ, ನಾಳೆ ನನ್ಗೂ ಕದು ನನ್ಗೂ ಕನ್ಕೊಂಗೂ ಮದುವೆ ಅಂತ ನಿನಗಿಂತ ಮುಂಚಿತವಾಗಿ ಈ ಹಾರ ತಾಳಿ ಎರಡು ರೆಡಿ ಮಾಡ್ಕೊಂಡ್ ಬರ್ತಾ ಇದೀನಿ ಕಣಲೇ.
ಲೇ ಲೇ ನಾನು ಕನ್ಕನ್ನ ಮದ್ವೆ ಆಗ್ಬೇಕಂತಾನೆ ಈ ಹಾರ ಈ ತಾಳಿಯನ್ನ ರೆಡಿ ಮಾಡ್ಕೊಂಡ್ ಬಂದಿದ್ದೀನಿ. ಅದ್ ಹೆಂಗ್ ಆಗ್ತೀಯ ನಾನು ನೋಡ್ತೀನಿ ಕಣಲೇ.
ಲೇ ಮಂಜುನಾಥ, ಕನ್ಕುಂಗು ನನ್ ಕಂಡ್ರೆ ತುಂಬಾ ಪಂಚಪ್ರಾಣ, ಅವಳು ನನ್ನೇ ಮದುವೆ ಆಗೋದು ನೋಡ್ತಾ ಇರು. ನಡಿ ನಡಿ ನಡಿ, ಹೋಗೋಣ ಹೋಗೋಣ,
ಲೇ ಲೇ ಕೃಷ್ಣ, ನಿನ್ಗೆ ಕಬಡ್ಡಿ ಆಡಕ್ಕೆ ಬರಲ್ಲ, ನಿನ್ ಮದ್ವೆ ಆಗ್ತಾನಂತೆ ಮದ್ವೆಯ, ಹೋಗಲೇ.
ನೋಡ್ತಾ ಇರಲೇ, ಕನ್ಕೊಂಡ್ ಮದುವೆ ಆಗ್ತೇ ಹಾಗೇ ಆಗ್ತೀನಿ.
ಲೇ ಕನ್ಕೂನ್ ಮದುವೆ ಆಗೋದ್ ನಾನೇ ಕಣಲೇ. ಲೇ ಮದುವೆ ಆಗೋದ್ ನಾನೇ ಕಣಲೇ.
ಏ ನಾನೇ ಕಣಲೇ, ಕಣಲೇ.
ಏ ನಾನೇ ಕಣೋ.
ತರಿಕೆ ನಿಮ್ಮ ಅಪ್ಪಂತ ನಡುಬೀದಿಯಾಗ ಮಡ್ಗ ಅಲ್ಲ ಅಲೇ, ಈ ನಡು ರಸ್ತೆಯಲ್ಲಿ ಈ ತರ ಇಬ್ರು ನಾಯಿಗಳ ತರ ಕಿತ್ತಾಡ್ತಾ ಇದೀರಲ್ಲ, ನಿಮ್ಗೆ ಏನ್ರಲ್ಲ ಬಂದಿರೋದು?
ಬರೋದ್ ಬಂದ್ರಿ ಕಾಕಾಯಿನವ್ರೆ, ಸರಿಯಾದ ಟೈಮ್ಗೆ ಬಂದ್ರಿ. ಈ ಕೇಬಲ್ ಕೃಷ್ಣ, ಈ ಕಿತ್ತೋದ್ ಬಡ್ಡಿ ಮಗ ನಮ್ ಕನ್ಕನ್ನ ಮದ್ವೆ ಆಗ್ಬೇಕಂತ ಹೂನ ತಾಳೆಯ ರೆಡಿ ಮಾಡ್ಕೊ ಬಂದವನೆ.
ರೀ ಮೇಷ್ಟ್ರೆ, ಈ ಮೆಕ್ಯಾನಿಕ್ ಮಂಜುನಾಥ ಹೇಳ್ತಿರೋದೆಲ್ಲ ಸುಳ್ಳು. ಇವನ್ ಮಾತನ್ನ ನಂಬೇಡ್ರಿ. ನಾನು ಕಷ್ಟಪಟ್ಟು ಹಾರ ತಾಳಿ ಏಳ್ನೂರು ರೆಡಿ ಮಾಡ್ಕೊಂಡು ಕನ್ಕುನ್ನ ಮದುವೆ ಆಗೋಣ ಅಂತ ಅಡ್ಜಸ್ಟ್ ಮಾಡ್ಕೊಂಡಿದ್ರೆ ನಂದು ಒಂದು ಬಂದವನಲ್ರಿ ಇವನು. ಇವನ್ಗೆ ಏನ್ ಮಾಡ್ಬೇಕ್ರಿ? ಇದಕ್ಕೊಂದ್ ನ್ಯಾಯ ನೀವೇ ಹೇಳ್ರಿ.
ನೋಡ್ರಿ ಕನಕಯ್ಯನವ್ರ, ನನ್ ಮಾತು ಕೇಳ್ಬೇಡಿ, ಅವನ್ ಮಾತು ಕೇಳ್ಬೇಡಿ, ಈ ಊರವ್ರ ಮಾತು ಕೇಳಿ. ಕನಕನ್ನ ನಾನ್ ಮದ್ವೆ ಆಗ್ತೀನಾ ಇಲ್ಲ ಕೇವಲ ಕೃಷ್ಣ ಮದ್ವೆ ಆಗ್ತಾನ ಅಂತ.
ಥೂ ತರಿಕೆ ನಿಮ್ಮಂತ ನಡುಬೀದಿಯಾಗ ಮಡ್ಗ ಅಲ್ಲ ಲೇ, ಇಷ್ಟ್ ಚಿಕ್ಕ ವಿಷಯಕ್ಕೆ ನೀವಿಬ್ರು ಯಾಕ್ರಲ್ಲ ಹೆಂಗ್ ಕಿತ್ತಾಡ್ತೀರಿ? ನೋಡ್ಲಾ ಮಂಜ, ಕನಕುನ್ನ ನೀನೂ ಮದ್ವೆ ಆಗೋದ್ ಬೇಡ. ಲೋ ಕೃಷ್ಣ, ಕನಕು ನೀನೂ ಕೂಡ ಮದ್ವೆ ಆಗೋದ್ ಬೇಡ.
ಹಾ,
ನೀನ್ ಯಾರಾಗ್ತಾರೆ?
ಇನ್ಯಾರಪ್ಪ ಮದುವೆ ಆಗೋದು?
ಕನಕುನ್ನ ಮದ್ವೆ ಆಗ ಇರೋ ಕೆಪಾಸಿಟಿ ಇರೋ ಗಂಡು ಅಂದ್ರೆ ನಾನೇ ಕಂಡ್ರಲ್ಲ.
ಅಯ್ಯೋ ಶಿವನೇ, ಇದೇನ್ರಿ ಅನ್ಯಾಯ? ನಾನು ಈ ಮೆಕ್ಯಾನಿಕ್ ಮಂಜುನಾಥ ಕನ್ಕುನ್ಗೋಸ್ಕರ ಜಗಳ ಮಾಡ್ತಾ ಇದ್ದಿದ್ರೆ ನಂದು ಒಂದ್ ಇರ್ಲಿ ಅಂತ ಈ ಮುದಿ ಕಾಕಯ್ಯ ಬಂದವನಲ್ರಿ. ಏನ್ರಿ ಮಾಡೋದು?
ಥೋತ್ತರಿಕೆ ನಿಮ್ಮಂತ ನಡುಬೀದಿಯಾಗ ಮಡ್ಗ ಅಲ್ಲ ಲೇ, ಕನಕುನ್ನ ನಾನೇ ಮದ್ವೆ ಆಗ್ಬೇಕು ಅಂತ ಈ ಹೂನಾರನು ಈ ತಾಳಿನೂ ತಗೊಂಡ್ ಬಂದಿವ್ನೆ, ಅದ್ರಲ್ಲಿ ನೀವಿಬ್ರು ಕಿತ್ತಾಡ್ತಾ ಇದೀರಾ?
ಸರಿ, ಈಗ ಕನಕ್ರವ್ರು ಇತ್ತಾಗೆ ಬರ್ತಾವ್ರೆ, ಅವ್ರನ್ನೇ ಕೇಳಿ ನೋಡೋಣ ಯಾರನ್ನ ಮದುವೆ ಆಗ್ತಾರೆ ನೋಡೋಣ.
ಓಹೋ, ಏನು ಮೂರ್ ಜನನು ನಡದಾರಿ ನಿಂತ್ಕೊಂಡು ಏನೋ ಗಾಢವಾಗಿ ಐಡಿಯಾ ಹಾಕೊಂಡಿದ್ದೀರಲ್ಲ, ಏನ್ ಸಮಾಚಾರ?
ಕನಕ, ನಿಮ್ಮನ್ ಮದುವೆ ಆಗ್ಬೇಕು ಅಂತ ಇಲ್ಲಿ ಮೂರ್ ಜನನು ಜಗಳ ಮಾಡ್ತಾ ಇದೀವಿ.
ಆ ಆ
ಇದಕ್ಕೇನಾದ್ರೂ ಒಂದು ಉತ್ತರ ನೀವೇ ಹೇಳ್ಬೇಕು, ಯಾರನ್ನ ಹಾಕ್ತೀರಾ ಅಂತ.
ನೋಡ್ ಕನಕ, ಎಲ್ಲಾ ಬುಡಿವಾಗ ನಮ್ ಮೂರ್ ಜನ ಇವಾಗ ಮದ್ವೆ ಆಗ್ಬೇಕು ಅಂತ ನಿನ್ನ ತೀರ್ಮಾನ ಮಾಡ್ಬಿಟ್ಟಿದೀವಿ.
ಆ ಮಾಡ್ಬಿಟ್ಟಿದ್ದೀರಾ?
ಈಗ ನಿನ್ ಬಾಯಾರೆ ನೀನೇ ಹೇಳ್ಬಿಡು, ನಮ್ ಮೂರ್ ಜನದಲ್ಲಿ ನೀನು ಯಾರ್ ಮದ್ವೆ ಐತಿ ಅಂತ.
ಆ ಹಾ, ನಾನ್ ಹಾಕ್ತೀನಿ.
ಏ ಕನಕ, ನಾನ್ ಹಾಕ್ತೀನಿ ಕಣೇ.
ಹಾ,
ಏ ಕನಕ, ನಾನೇ ಹಾಕ್ತೀನಿ ಕಣೆ.
ಏ ಕನಕ, ನಾನೇ ಹಾಕ್ತೀನಿ ಕಣೆ.
ಅಯ್ಯೋ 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 ಅಯ್ಯೋ, ಅಡಬೇವ ಸಿಗಲ್ಲ ನಿಮ್ಗೇನೋ ಬಂದಿರೋ ದೊಡ್ಡರೋಗ. ಅಲ್ಲ, ಮೂರ್ ಜನನು ನಾನ್ ಹಾಕ್ತೀನಿ ನಾನ್ ಹಾಕ್ತೀನಿ ಅಂದ್ರೆ ನಾನು ಇರೋಳೆ ಒಬ್ಳು, ಮೂರ್ ಜನದ ಹತ್ರ ನಾನು ಹೆಂಗ್ಲ ಹಾಕಿಸ್ಕೊಳ್ಳಿ?
ಕನಕ
ಹಂಗಂದ್ರೆ ಏನ್ ಕನಕ?
ಹಾ,
ಹಂಗಂದ್ರೆ ನಿನ್ ಮಾತಿನ ಅರ್ಥ?
ಅರ್ಥ ಅದು ನಂಗೆ ನಂಗೆ
ನಿನ್ಗೆ
ನೋಡು, ನಾನು ಇವಾಗ ಒಂದು ಮಾತು ಹೇಳ್ತೀನಿ, ಕೇಳ್ತೀರಾ? ಈ ಎಲ್ ಮೂರ್ ಜನದ ನೆಟ್ಟು ಮಾಡ್ಕೊಳ್ಳಿ ಕಿವಿನ,
ಏನು ಕನಕ? ಏನ್ನ
ಏನ್ನ?
ಕಿವಿ ಕಿವಿನ ಇನ್ನೇನು ನೆಟ್ಟು ಮಾಡ್ಕೋಬೇಡಿ, ಕೈಯಲ್ಲಿ ತಾಳಿ ಹಿಡ್ಕೊಂಡಿದ್ದೀರ ಆಮೇಲೆ.
ಆ
ನೋಡ್ರಿ, ನಾನು ಮದ್ವೆ ಆಗೋ ಹುಡುಗ ಹೆಂಗಿರ್ಬೇಕು ಅಂದ್ರೆ ಅವನವೆಲ್ಲ ದಪ್ಪ ದಪ್ಪ ಗುದ್ದುದ್ದಕ್ಕಿರ್ಬೇಕು, ಅಂತವನ್ನೇ ನಾನು ಮದ್ವೆ ಆಗೋದು.
ಏನ್ ದಪ್ಪ ಇರ್ಬೇಕು ಕನಕ?
ಅದೇನಂತ ಬಿಡ್ಸ್ ಹೇಳ್ರಿ ಕನಕ.
ದಪ್ಪಗಿರ್ಬೇಕು ಅಂತ ಹೇಳಿದ್ದು ಅವ್ರ ಹತ್ರ ಗುಂಡು ಗುಂಡುಗೆ ಹಣ್ಣಿರುತ್ತಲ್ಲ ಉದ್ದುದ್ದಕ್ಕೆ, ಆ ಹಣ್ಣು ಯಾರ ಹತ್ರ ಕರೆಕ್ಟಾಗಿ ಸೈಜಾಗಿ ದಪ್ಪಕ್ಕೆ ಉದ್ದಕ್ಕಿರುತ್ತೋ ಅವ್ರನ್ನೇ ನಾನು ಮದ್ವೆ ಆಗೋದು ಅಂತ ಹೇಳಿದ್ದು.
ಹಾ ಓ, ನನ್ನ ಹತ್ರನೇ ಕನಕ ಇರೋದು.
ನಂದಿದೆ ಕನಕ.
ನನಗೆ ನನಗೆ ಕನಕ, ಕನಕ
ಇನ್ನೇನೇನಾದ್ರು ಹಾಕ್ಬೇಕಪ್ಪ?
ಹಾಕ್ತೀವಿ ಬನ್ನಿ ಕನಕ.
ಅರೆ ಓ ಕಾಲಿಯಾ.